ಲೇಡೀಸ್ ಆ್ಯಂಡ್ ಜೆಂಟ್ಲ್ಮ್ಯಾನ್, ಮಾನ್ಯರೇ ಹಾಗೂ ಮಹಿಳೆಯರೇ, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತೇನೆಂದರೆ PGಯಲ್ಲಿ ಕೂತ್ಕೊಂಡು ಕೂತ್ಕೊಂಡು ಬೋರ್ ಆಗ್ತಿತ್ತು. ಸೊ ಟ್ಯಾರಿಸಿಗೆ ಬಂದ್ವಿ ನಾನು ಮತ್ತು ಅವನು. ಅಲ್ಲೊಬ್ಬ ಕಾಣಿಸ್ತಿದ್ದಾನೆ, ಮೊಬೈಲ್ ಮಾತ್ರ ಕಾಣಿಸ್ತಾ ಉಂಟಂತ. ಅಲ್ಲಿದ್ದಾನೆ ನೋಡಿ, ಜಿಮ್ ಮಾಡ್ತಾ ಇದ್ದಾನೆ, ಎಕ್ಸಸೈಸ್. ಇವತ್ತು ಅವನ ಪಾರ್ಟ್ನರ್ ಇಲ್ಲ, ಪಾರ್ಟ್ನರ್ ಎಲ್ಲೋ ಓಡಿ ಹೋಗಿದ್ದಾನೆ. ಸೊ ಇವನೊಬ್ಬನೇ ಇವತ್ತು. ನಾವು ಸಹ ಜಿಮ್ ಮಾಡಲಿಕ್ಕೆ ಬಂದದ್ದು, ಬಟ್ ಸ್ವಲ್ಪ ಗಾಳಿ ಬರ್ತಾ ಉಂಟಂತ ಸುಮ್ಮನೆ ಕೂತ್ಕೊಂಡಿದ್ದೇವೆ. ಎಂಥ ಸೆಕೆ ಅಲ್ಲ. ಮತ್ತೊಂದು ಏನಂದರೆ ನಿಮಗೊಂದು ಟಿಪ್ಸ್ ಕೊಡ್ತೇನೆ. ಪ್ರಣವ್ ಅವರೇ, ಪ್ಲೀಸ್ ಒಂದು ಲೈಟನ್ನು ಆನ್ ಮಾಡ್ತೀರಾ? ಇದೊಂದು ಮೊಬೈಲಲ್ಲಿ ಆಟೋಮೆಟಿಕ್ ಫ್ಲ್ಯಾಶ್ ಆಫ್ ಆಗ್ತದೆ. ಯಾಕಂದರೆ ಇದು ಜಾಸ್ತಿ ಹೀಟ್ ಆದಾಗ, ಯಾರು ಹೀಟಿಗೆ <laughs> ಇದು ಮೊಬೈಲ್ ಸಹ ಒಂದು ಹೀಟ್ ಆಗ್ತದೆ, ಅದಕ್ಕೆ ಫ್ಲ್ಯಾಶ್ ಆಟೋಮೆಟಿಕ್ ಆಫ್ ಆಗ್ತದೆ, ಯಾಕಂತ ಗೊತ್ತಿಲ್ಲ. ಸೊ ಒಂದು ಟಿಪ್ಸ್ ಕೊಡ್ತೇನೆ. ಟಿಪ್ಸ್ ಏನಂದರೆ, ನೀವು ಮನೆಯಲ್ಲಿ ಟೀ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನಾನೊಮ್ಮೆ ಮನೇಲಿ ಅಮ್ಮ ಹೇಳಿದ್ರಂತ ಟೀ ಮಾಡಲಿಕ್ಕೆ ಹೋದೆ, ಬಟ್ ನಾನು ಏನು ಮಾಡಿದ್ರು ಚೆನ್ನಾಗಾಗಲ್ಲ. ಸೊ ಆವತ್ತು ಟೀ ಒಂದು ಚೆಂದ ಆಯಿತು. ಸೊ ಮನೆಗೆ ಯಾರಾದರೂ ರಿಲೇಟಿವ್ ಬಂದರೆ ಅಮ್ಮ ನನ್ನ ಹತ್ರನೇ ಟೀ ಮಾಡಲಿಕ್ಕೆ ಹೇಳ್ತಾರೆ. ಸೊ ಒಬ್ಬರಿಗಾದರೆ ಓಕೆ, ಅವ್ರು ಇಡೀ ಫ್ಯಾಮಿಲಿನ ಕರ್ಕೊಂಡು ಬರ್ತಾರೆ. ಒಂದು ಸಲ ಎರಡು ಸಲ ಟೀ ಮಾಡೋದು ಓಕೆ, ಇಡೀ ದಿನ ಟೀ ಮಾಡಬೇಕಾಗ್ತದೆ. ಆದ್ದರಿಂದ ರಿಲೇಟಿವ್ ಮನೆಗೆ ಬಂದಾಗ, ರಿಲೇಟಿವ್ ನಿಮ್ಮ ಮನೆಗೆ ಬಂದಾಗ ನೀವು ಮನೇಲಿ ಇರಬೇಡಿ, ಎಲ್ಲಾದರೂ ಹೋಗಿ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಪ್ರಣವ್ ಅವರೇ? ಇದು ಹೇಳಿ ಸರ್.
ಖಂಡಿತವಾಗಿಯೂ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ.
ಎಸ್, ಗಂಭೀರವಾಗಿ ಪರಿಗಣಿಸಿ. ನಾನು ಹೇಳಿದ್ದು ನಿಮಗೆ ಸುಳ್ಳು ಅಂತ ಅನಿಸಿದರೆ ನೀವು ಸಹ ಟೀ ಮಾಡ್ಬೋದು, ಎಕ್ಸ್ಪೀರಿಯನ್ಸ್ ತಗೊಳ್ಬೋದು. ಮತ್ತು ಅಲ್ಲಿ ತನಕ ಸಿಗ್ತೇನೆ ಆಯಿತಾ ಮತ್ತೊಂದು ಬ್ಲಾಗಲ್ಲಿ. ಬಾಯ್ ಬಾಯ್, ಟೀ ಮಾಡಬೇಡಿ.